ಕಲಶಾಳ ಮಗ ಆಗಲಂತ ಜಾಣ, ಪ್ರಾಯಕ್ಕ ಬಂದ ಮ್ಯಾಲ ಆದೆಲು ಕ್ವಾಣ. ಸಾಲಿ ಕಲಶಾಳ ಮಗ ಆಗಲಂತ ಜಾಣ, ಪ್ರಾಯಕ್ಕ ಬಂದ ಮ್ಯಾಲ ಆದೆಲು ಕ್ವಾಣ. ಮದುವೆ ಮಾಡ್ಯಾಳ ತೆಗೆದು ಸುಂದರ ಹೆಣ್ಣ,
ಮದವಿ ಮಾಡ್ಯಾಳ ತೆಗೆದು ಚಂದರ ಹೇಳ.
ನೆಲಿಗೆ ಹಚ್ಚಿ ತಾಯಿಯಾಗ್ಯಾಳು ಸಣ್ಣ. ಆ ಆ ಆ ಮರಿಯಬೇಡ ಹಡದ ತಾಯಿನ ಮರೆತು ಆದೆಲ್ಲೋ ಕ್ವಾಣ. ಮರಿಯಬೇಡ ಹಡದ ತಾಯಿನ ಮರೆತು ಆದೆಲ್ಲೋ ಕ್ವಾಣ.
9 ತಿಂಗಳ ಹೊತ್ತು ಹಡಲಿಲ್ಲ, 9 ತಿಂಗಳ ಹೊತ್ತು ಹಡಲಿಲ್ಲ, ಹೇಸಿಗೆ ಮಾಡಿದ್ರೆ ತೊಳೆದು ಹುಡುಸ್ಯಾಳ ಚೊಲ್ಲ. ಆ ಆ ಆ ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲು ಕ್ವಾಣ. ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲು ಕ್ವಾಣ.
ಮಡದಿ ಬಂದ ಮ್ಯಾಲ ಶುರುವಾಯ್ತು ಕದನ, ಗಂಡಗ ಹೇಳತಾಳ ಮಾಡಿ ರೋದನ. ಮಡದಿ ಬಂದ ಮ್ಯಾಲ ಶುರುವಾಯ್ತು ಕದನ, ಗಂಡಗ ಹೇಳತಾಳ ಮಾಡಿ ರೋದನ. ನನಗ ಕಿಮ್ಮತ್ತ ಇಲ್ಲ ನಾಯಿ ಸಮಾನ,
ನನಗ ಕಿಮ್ಮತ್ತ ಇಲ್ಲ ನಾಯಿ ಸಮಾನ.
ಅವ್ರ ಮನೆಗೆ ಹೋಗ್ತೀನಿ ಸಾಕಾಗ್ಯದಿನ್ನ. ಆ ಆ ಆ ಮರಿಯ ಬ್ಯಾಡು ಹಡದ ತಾಯಿನ ಮರೆತು ಆದೆಲ್ಲೋ ಸ್ವಾನ. ಮರಿಯ ಬ್ಯಾಡು ಹಡದ ತಾಯಿನ ಮರೆತು ಆದೆಲ್ಲೋ ಕ್ವಾಣ.
9 ತಿಂಗಳ ಹೊತ್ತು ಹಡಲಿಲ್ಲ, 9 ತಿಂಗಳ ಹೊತ್ತು ಹೇಸಿಗೆ ಮಾಡಿದ್ರ ತೊಳೆದು ಹುಡ್ಸ್ಯಾಳು ಸೊಣ್ಣ.
ಉಡಸ್ಯಾಳ ಚೊಣ್ಣ. ಯಾ ಚೊಣ್ಣ ಹೋಬಿರು?
ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲ್ಲೋ ಸ್ವಾನ. ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲ್ಲೋ ಕ್ವಾಣ.
ತವ್ರ ಮನೆಗೆ ಹೋಗಬ್ಯಾಡ ಕೈ ಮುಗಿತೇನ, ನನ್ನ ತಾಯಿಗೆ ನಾ ಬುದ್ಧಿ ಹೇಳ್ತೇನ. ತವ್ರ ಮನೆಗೆ ಹೋಗಬ್ಯಾಡ ಕೈ ಮುಗಿತೇನ, ನನ್ನ ತಾಯಿಗೆ ನಾ ಬುದ್ಧಿ ಕಲಿಸ್ತೇನ. ಬಲ್ಲಂಗ ಬೈದಾನ ಹಡದ ತಾಯಿನ,
ಪಲ್ಲಂಗ ಬೈದಾನ ಹೆಡದ ತಾಯಿನ,
ಬಲ್ಲಂಗ ಬಡದಾನ ಹಡದ ತಾಯಿನ, ಅಂಗೈಯ ಹಿಡ್ಕೊಂಡ ಮಾಡ್ಕೊಂಡ ಹೇಳ್ತೀನ, ಮಾಡ್ಕೊಂಡ ಹೇಳ್ತೀನ. ಆ ಆ ಆ ಮರಿಯ ಬ್ಯಾಡು ಹಡದ ತಾಯಿನ, ಮರೆತು ಆದೆಲ್ಲೋ ಕ್ವಾಣ. ಮರಿಯ ಬ್ಯಾಡು ಹಡದ ತಾಯಿನ, ಮರೆತು ಆದೆಲ್ಲೋ ಕ್ವಾಣ.
9 ತಿಂಗಳ ಹೊತ್ತು ಹಡದಳಲಿಲ್ಲ, 9 ತಿಂಗಳ ಹೊತ್ತು ಹಡದಳಲಿಲ್ಲ, ಹೇಸಿಗೆ ಮಾಡಿದ ತೊಳೆದು ಉಡ್ಸ್ಯಾಳು ಸೊಣ್ಣ.
ಉಡಸ್ಯಾಳ ಚೊಣ್ಣ.
ಆ ಆ ಆ ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲ್ಲೋ ಸ್ವಾನ. ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲ್ಲೋ ಸ್ವಾನ.
ತೇವುದು ಅತ್ತಿಗೆ ಸೊಸೆ ಕೊಟ್ಟಳ ರೊಟ್ಟಿನ, ಮಗನಿಗೆ ಹೇಳಿದರ ಬರಲಿಲ್ಲ ಕರುಣ.
ಶಿವಶರಣ ಮಾಸ್ತಾರ,
ಏನಾಯ್ತ್ರಿಪ್ಪ?
ಈ ಬಿರುನ್ ಅಂತವ ಹೇಳ್ದ್ನಲ್ಲ, ಹೆಣ್ ಸತ್ತಳತ್ರ ಕುಸು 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 ಅಳ್ಳಾಕತ್ತಾನ.
ಹಾ, ಹೌದು ಹೌದು.
ಪೈಲ ಗಾಡಿ ಹಂಗ ಎರಡನೇ ಗಾಡಿ ಬರಲ್ರಿ.
ಹಾ,
ಏಯ್, ಎರಡನೇ ಗಾಡಿ ಪೈಲ ಗಾಡಿ ಹಂಗ ಎರಡನೇ ಗಾಡಿ ಬರಲ್ಲ, ಆಯಿಲ್ ಗಟ್ಟಿ ಬೇಕು.
ಹೌದಾ?
ಆಯಿಲ್ ಗಟ್ಟಿ ತಂದು ಬರ್ತದ.
ಹೌದ್.
ಇಂಜನ್ ಆಯಿಲ್ ಟೇಲರ್ ಡಬಲ್ ಜಗಬೇಕಾಗಿತ್ತಂದ್ರ ಆಯಿಲ್ ಸರ್ವಿಸಿಂಗ್ ಮಾಡ್ಬೇಕು. ಅದಕ್ಕ
ಆ ಎಕ್ಸೆಲ್ ಗಾಡಿ ಅಂದಂಗ ಅವು.
ಉಡ್ರ ಮಾಡಿ ಹೋಗಿ ಹೊಲಿ ಆಗ್ತದ ಇದು.
ಹಾ, ಹೊಗೆ ಹೊಡಿ ಎಳೆದಾಗ ಎವರೇಜ್ ಹೆಂಗ್ ಕೊಡ್ತಾವು?
ಅದಕ್ಕೆ ಪೈಲ ಕೇಳು, ತಿಮ್ಮದ ಅತ್ತಿಗೆ ಸೊಸೆ ಕೊಟ್ಟಾಳರು.
ಹಾ, ತಿವುದು ಅತ್ತಿಗೆ ಸೊಸೆ ಕೊಟ್ಟಳ ರೊಟ್ಟಿನ, ಮಗನಿಗೆ ಹೇಳಿದರ ಬರಲಿಲ್ಲ ಕರುಣ.
ಬರುಲಿಲ್ಲ ಕರುಣ.
ಕೈ ಮುಗದ ಶಿವನಿಗೆ ಮಾಡ್ಯಾಳ ಶರಣ.
ಕೈ ಮುಗಿದು ಶಿವನಿಗೆ ಮಾಡ್ಯಾಳ ಶರಣ.
ಮಾನ ಹೋಗುದುರಾಗ ಹೊಂದಬೇಕು ಮರಣ. ಆ ಆ ಆ ಮರಿಯ ಬ್ಯಾಡು ಹಡದ ತಾಯಿನ ಮರೆತುವಾದೆಲ್ಲೋ ಕ್ವಾಣ. ಮರಿಯ ಬ್ಯಾಡು ಹಡದ ತಾಯಿನ ಮರೆತುವಾದೆಲ್ಲೋ ಕ್ವಾಣ.
9 ತಿಂಗಳ ಹೊತ್ತು ಹಡದಾಳಲಿಲ್ಲ, 9 ತಿಂಗಳ
9 ತಿಂಗಳ ಹೊತ್ತು ಹಡದಾಳಲಿಲ್ಲ,
ಹೇಸಿಗೆ ಮಾಡಿದ್ರೆ ಕೊಡದ ಉರ್ಜಾಲ ಸಣ್ಣ.
ಚಾಲ ಸಣ್ಣ.
ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲ್ಲೋ ಸ್ವಾನ. ಮರಿಯ ಬ್ಯಾಡ ಹಡದ ತಾಯಿನ ಮರ್ತು ಆದಲ್ಲೋ ಸ್ವಾನ.
ಆ ಮನೆ ಬಿಟ್ಟು ನಡೆದಾಳ ನೋಡಿ ತನ್ನ ಮಗನ ಮೋತಿನ. ಏ ತಿರುಗುತ್ತ ಬಂದಾಳ ಕೆಟ್ಟ ಆರಣ.
ಹೌದು ಹೌದು.
ನೋಡ್ರಿ ತಾಯಿ ಗುಣ ಎಂತದದ.
ಎಂತದದ್ರಿಪ್ಪ?
ಎಂತದಾದ್ರಿಪ್ಪ ತಾಯಿ ಗುಣ.
ತಾಯಿಗೆ ಹೊರಗೆ ಹಾಕಿದ್ರು ಸುದ್ದೆ
ಏನಾಯ್ತು?
ಏನಾತದ್ರಿಪ್ಪ?
ತಾಯಿ ಗುಣ ಎಂತದಪ್ಪ ಅಂತಂದ್ರ,
ಎಂತ ಗುಣ ಅದು ತಾಯಿ ಹತ್ಯಾಕ?
ಮಗ ಸೊಸಿ ಚಂದಗೆ ಇರ್ಲಿ ಅಂತ ಹೇಳಿ ತಿಳ್ಕೊಂಡ
ಏನು ಮಾಡ್ತಾಳ?
ಕಡೆಗೆ ತಾಯಿನೇ ಮನೆ ಬಿಟ್ಟು ಹೋದಳು.
ಹೌದು, ತಾ ಕಟ್ಸಿರ್ತಕ್ಕಂಥ ಮನಿ ಬಿಟ್ಟು.
ಹಾ, ಆ ಮಗನಿಗೆ ಸೊಸಿಗೆ ಅಂತ ಕಾರಣ ಬರಲಿಲ್ಲ.
ಹೌದು, ಬರಂಗಿಲ್ರಿಪ್ಪ ಅವರಿಗೆ.
ತಾಯಿ ಇದ್ದಕ್ಕೆ ಕೆಟ್ಟ ಆರಾಣದಾಗ ಹೋಗಿ ಪ್ರಾಣ ಬಿಡ್ತಾಳ.
ಏನು ಹೌದು, ಹಾ ಬರ್ಲಿ.
ಮುಂದ ಮಗ ಸೊಸಿಗೆ ಯಾವ ಪರಿಸ್ಥಿತಿ ಬರ್ತದ ಅನ್ನಂಥದ್ದು
ಒಬ್ಬ ಮಗನಿಗೆ ಮನುಷ್ಯನಾಗಿ ಮಾಡ್ಬೇಕಾದ್ರ ತಾಯಿಗೆ ಎಷ್ಟು ದಿವ್ಸ ಹತ್ತಾವ್ರಿಪ್ಪ?
25 ವರ್ಷ ಬೇಕು ತಮ್ಮ.
25 ವರ್ಷ.
ಹಾ,
ಹೌದು.
ಮತ್ತ ಅವನು ಮಂಗ್ಯ ಮಾಡ್ಬೇಕಾಗಿತ್ತಂದ್ರ ಬಂದ ಹೆಂಡತಿ
ಈ ಬಂದ ಹೆಂಡತಿಗೆ 25 ನಿಮಿಷ ಸಾಕು, ಅವ ಮಂಗೆ ಆಗಿ ಹೋಗಿಬಿಡ್ತಾನ.
ಅಟ್ರದಾಗ ಮಂಗ್ಯ ಆತಾನೆ. ಹಂಗೆ ಆದ್ರಿ ದಗದೀಗ ಕಾಲಮಾನ ಹಂಗದ.
ಹಾ, ಅದಕ್ಕೆ ಇರ್ಲಿ. ಮುಂದೆ ಗಂಡ ಹೆಂಡತಿ ಪರಿಸ್ಥಿತಿ ಹೆಂಗ ಬರ್ತದ?
ಕೇಳು.
ಹಾ, ಮನೆ ಬಿಟ್ಟು ನಡೆದಾಳ ನೋಡಿ ತನ್ನ ಮಗನ ಮೋತಿನ. ಏ ತಿರುಗುತ್ತ ಬಂದಾಳ ಕೆಟ್ಟ ಆರಣ. 8 ದಿವಸ ಆಯ್ತು ಹೊಟ್ಟಿಗಿಲ್ಲ ಪನ್ನ.
8 ದಿವಸ ಆಯ್ತ ಹೊಟ್ಟಿಗೆಲ್ಲ ಪಾಲ.
ನಡೆಯುತ್ತೆ ಕುಂತಾಳ ಮುಚ್ಚಿ ತನ್ನ ಕಣ್ಣ, ಮುಚ್ಚಿ ತನ್ನ ಕಣ್ಣ, ಮುಚ್ಚಿ ತನ್ನ ಕಣ್ಣ. ಆ ಆ ಆ ಮರೆಯಬೇಡ ಹಡದ ತಾಯಿನ ಮರೆತುವಾದೆಲ್ಲ ಕ್ವಾಣ. ಮರೆಯಬೇಡ ಹಡದ ತಾಯಿನ ಮರೆತುವಾದೆಲ್ಲ ಕ್ವಾಣ.
9 ತಿಂಗಳ ಹೊತ್ತು ಹಣದಾಳಲಿಲ್ಲ, 9 ತಿಂಗಳ ಹೊತ್ತು ಹರಿದಾಳ ನಿನ್ನ. 9 ತಿಂಗಳ ಹೊತ್ತು ಹರಿದಾಳ ನಿನ್ನ, 9 ತಿಂಗಳ ಹೊತ್ತು ಹರಿದಾಳ ನಿನ್ನ. ಹೇಸಿಗೆ ಮಾಡಿದ್ರೆ ತೊಳೆದು ಆ ಆ ಆ.
ಹಾ ಹಾ ಹಾ.
ಮರಿಯ ಬ್ಯಾಡು ಹಡದ ತಾಯಿನ, ಮರ್ತು ಆದಲು ಕ್ವಾಣ.
ಬಾಣ.
ಮರಿಯ ಬ್ಯಾಡು ಹಡದ ತಾಯಿನ, ಮರ್ತು ಆದಲು ಕ್ವಾಣ.
ಹರಿಯಾಣದಾಗ ತಾಯಿ ಬಿಟ್ಟಳ ಪ್ರಾಣ, ಸುಖ ಹೆಂಗ ಸಿಗುತ್ತಾದ ಮಕ್ಕಳಿಗಿನ್ನ. ಹೇ ಹರಿಯಾಣದಾಗ ತಾಯಿ ಬಿಟ್ಟಳ ಪ್ರಾಣ, ಸುಖ ಹೆಂಗ ಸಿಗುತ್ತಾದ ಮಕ್ಕಳಿಗಿನ್ನ. ಸಟ್ಟಿಗೇರಿ ಶಿವ ತರದಾನ ಕಣ್ಣ,
ಸಿಟ್ಟಿಗೇರಿ ಶಿವ ತರದಾನ ಕಣ್ಣ.
ಗಂಡ ಹೆಂಡತಿ ಹುಟ್ಟ್ಯಾವ ಬೆನ್ನ ಬೇತಳ ಹುಣ್ಣ. ಆ ಆ ಆ. ಮರಿಯಬೇಡ ಹಡದ ತಾಯಿನ, ಮರೆತು ಅದೆಲ್ಲ ಕ್ವಾಣ. ಮರಿಯಬ್ಯಾಡು ಹಡದ ತಾಯಿನ, ಮರೆತು ಅದೆಲ್ಲ ಕ್ವಾಣ.
9 ತಿಂಗಳ ಹೊತ್ತು ಹರಿದಾಳ ನಿನ್ನ, 9 ತಿಂಗಳ ಹೊತ್ತು ಹರಿದಾಳ ನಿನ್ನ. ಹೇಸಿಗೆ ಮಾಡಿದ್ರೆ ತೊಳೆದ ವರ್ಷಾಳ ಸಣ್ಣ.
ಸಣ್ಣ.
ಆ ಆ ಆ ಏಯ್!
ಹಾ ಹಾ.
ಮರಿಯಬೇಡ ಹಡದ ತಾಯಿನ, ಮರ್ತು ಆದಲ್ಲೋ ಸ್ವಾನ.
ತಾಯಿನ ಮರೆತು ಅದೆಲ್ಲ ಕ್ವಾಣ.
ಮರಿಯಬೇಡ ಹಡದ ತಾಯಿನ, ಮರ್ತು ಆದಲ್ಲೋ ಕ್ವಾಣ.
ಏ ತಾಯಿಯ ಉಪಕಾರ ಬಾಳದ ಎಣ್ಣ, ತೆರೆದ ನೋಡು ನಿನ್ನ ಧ್ಯಾನದ ಕಣ್ಣ.
ಕಣ್ಣ
ಹಡದವ್ವನ ಉಪಕಾರ ಬಾಳದ ಎಣ್ಣ, ತೆರೆದ ನೋಡು ನಿನ್ನ ಧ್ಯಾನದ ಕಣ್ಣ.
ಜ್ಞಾನದ ಕಳ್ಳ.
ಶಿವನಿಗೆ ಶಿವರಾಯ ಬರದಾನ ಕವನ,
ಶಿವರಾಯ ಮಾಸ್ತಾರ ಬರದಾನ ಕವನ.
ಶಿವಶರಣ ಸಬದಾಗ ಮಡಿಗಾಯೇಣ. ಆ ಆ ಆ. ಮರಿಯಬ್ಯಾಡು ಹಡದ ತಾಯಿನ, ಮರೆತು ಅದೆಲ್ಲ ಕ್ವಾಣ. ಮರಿಯಬ್ಯಾಡು ಹಡದ ತಾಯಿನ, ಮರೆತು ಅದೆಲ್ಲ ಕ್ವಾಣ.
9 ತಿಂಗಳ ಹೊತ್ತು ಹರಿದಾಳ ನಿನ್ನ, 9 ತಿಂಗಳ ಹೊತ್ತು ಹರಿದಾಳ ನಿನ್ನ. ಹೇಸಿಗೆ ಮಾಡಿದ್ರೆ ತೊಳೆದ ವರ್ಷಾಳ ಸಣ್ಣ.
ಸಣ್ಣ.
ಆ ಆ ಆ.
ಹೊಟ್ಟೆ ಮರಿಬೇಡ, ಮರಿಯಬೇಡ ಹಡದ ತಾಯಿನ ಮರ್ತವಾದೆಲ್ಲೋ ಸ್ವಾನ. ಮರಿಯಬೇಡ ಹಡದ ತಾಯಿನ ಮರ್ತವಾದೆಲ್ಲೋ ಕ್ವಾಣ.
ಎತ್ತ ಹೋದ ಹಾಡದವ್ವ ಮರುತೆ ಮುಣಗಿತ್ಯಾನಾಗಿನ್ನ. ಎತ್ತ ಹೋದ ಹಾಡದವ್ವ ಮರುತೆ ಮುಣಗಿತ್ಯಾನಾಗಿನ್ನ.
9 ತಿಂಗಳ ಹೊತ್ತು ಹಡದಾಳಲಿಲ್ಲ, 9 ತಿಂಗಳ ಹೊತ್ತು ಹಡದಾಳಲಿಲ್ಲ. 9 ತಿಂಗಳ ಹೊತ್ತು ಹಡದಾಳಲಿಲ್ಲ, ಹೇಸಿಗೆ ಮಾಡಿದ್ರ
ಕಳೆದ ಉಡಿಸ್ಯಾಳ ಚೊಣ್ಣ. ಆ, ಆ, ಆ.
ಮರಿಯಬೇಡ ಹಡದ ತಾಯಿನ
ತಾಯಿನ ಮರ್ತುವಾದೆಲ್ಲ ಕ್ವಾಣ.
ಮರಿಯಬೇಡ ಹಡದ ತಾಯಿನ ಮರ್ತವಾದೆಲ್ಲೋ ಕ್ವಾಣ.
ಆ, ಆ, ಆ. ಗೊಂಬೆ ಹೇಳತೈತೆ, ಮತ್ತೆ ಹೇಳತೈತೆ, ನೀನೇ ರಾಜಕುಮಾರ. ಆಡಿಸಿಯೇ ನೋಡು, ಇಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ
ಬಾಗದು.
ಹೊಸ ಬೆಳಕೊಂದು ಸುಳಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ಆರಾಧಿಸ್ವರ, ಆರಾಧಿಸ್ವರ ರಾಜರತ್ನವ.
ಹೌದಾ ನನ್ನ ಕಟ್ಟಣ ಗುಂಡ?
ಆಡಿಸಿಯೇ ನೋಡು, ಇಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಂದು ಸೋಲದು ಸೋತು ತಲೆಯ ಬಾಗದು.